ಅಣ್ಣ ಬೆಳಿಗ್ಗೆ ಎಲ್ಲರಿಗೂ ಅಣ್ಣ ನಮಸ್ಕಾರ. ಎಲ್ಲಿ ಬೆಳಗ್ಗೆ ಬೆಳಗ್ಗೆ ಇದ್ದೀನಿ ಅಂತ ತಿಳ್ಕೊಂಬಿಟ್ಟಿದ್ದೀರಾ? ರೈಲ್ವೆ ಸ್ಟೇಷನ್ ಎಲ್ಲಿಂದರೆ ಇದು ಈಸ್ಟ್ ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟು, ಈಸ್ಟ್ ರೈಲ್ವೆ ಸ್ಟೇಷನ್ ತೋರಿಸ್ತೀನಿ ನೋಡಿ. ಎಷ್ಟು ಆಟೋಗಳು ನಿಂತಿದೆ ಅಂತ ಒಂದ್ಸಲ ನೋಡಿ. ಇದೆ ಆ ಮುಂದೆ ಕಾಣ್ತ ಲಾಸ್ಟಲ್ಲಿ ಕಾಣ್ತಿದೆ ನೋಡಿ, ಅದೇ ಈಸ್ಟ್ ರೈಲ್ವೆ ಸ್ಟೇಷನ್. ಕಮ್ಮಿ ಈ ಕಡೆ ಆಟೋಗಳೆಲ್ಲ, ಯಾಕಂದರೆ ಆ ಕಡೆ ಜಾಸ್ತಿ ಇರುತ್ತೆ, ಅದರಿಂದ ಇಲ್ಲಿ ಕಮ್ಮಿ. ಅದು ಬಂದ್ಬಿಟ್ಟು ಆಟೋಗಳದ್ದು ಇಲ್ಲಿ ಬಂದ್ಬಿಟ್ಟು ಕಮ್ಮಿ ಇದೆ. ಇಲ್ಲಾಂದರೆ ತುಂಬ ಆಟೋಗಳು ಬರ್ತಿತ್ತು. ಅದು ಬೇರೆ ಇವತ್ತು ಭಾನುವಾರ ಅಲ್ವಾ, ಅದರಿಂದ ಅದು ಕಮ್ಮಿ. ಇಲ್ಲಾಂದರೆ ಇಲ್ಲೆಲ್ಲ ತುಂಬ ಜನಗಳು ನಿಂತ್ಕೊಂಡ್ಬಿಟ್ಟಿರ್ತೀರು. ಭಾನುವಾರ ಎಲ್ಲ ಮನೆಯಲ್ಲೇ ರಜಾ, ಯಾಕಂದರೆ ಶನಿವಾರ ಎಲ್ಲ ರಾತ್ರಿ ಎಲ್ಲ 11 ಗಂಟೆ 12 ಗಂಟೆವರೆಗೆ ಗಾಡಿ ಓಡಿಸಿರ್ತಾರೆ. ಅದರಿಂದ ಭಾನುವಾರ ಎಲ್ಲರೂ ಸ್ವಲ್ಪ ರಜೆ. ಇವತ್ತು ವೆಯ್ಟ್ ಮಾಡ್ತೇನೆ ನೋಡಿ. ಆ ಕಡೆ ಕಾಣ್ತಿದಲ್ಲ ಅದೇ ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ, ಆ ಕಾರ್ದ ಆ ಕಡೆ ಕಾಣ್ತಿಲ್ಲ ಅದೇ. ಇದ್ರದ್ದು ಫ್ರಂಟ್ ಆ ಕಡೆ ಬರುತ್ತೆ, ಇದು ಬ್ಯಾಕ್ ಸೈಡ್. ಅದು ಇವಾಗ ಟೈಮ್ ಬೇರೆ 6:40 ಹಾಕಿದೆ, ಇನ್ನೂ 20 ನಿಮಿಷ ಇದೆ ಅಂತ ಟ್ರೈನ್ ಬರೋಕ್ಕೆ. ಪಾರ್ಟಿ ಫೋನ್ ಮಾಡಿ ಹೇಳಿದ್ರು ನನಗೆ. ಸರಿ ಆಯಿತು, ವೆಯ್ಟ್ ಮಾಡ್ತಾಯಿದ್ದೀನಿ. ಈ ಫೋನ್ ಮಾಡಿದಾಗ ಬೆಳಿಗ್ಗೆ ಬೆಳಗ್ಗೆಲ್ಲ ಬನ್ನಿ ಅಂತ ಹೇಳ್ತಾರೆ ನೋಡಿ, ಆ ಟೈಮಲ್ಲಿ ಅದು ಬರಬೇಕು. ಯಾಕಂದರೆ ಅವ್ರು ನಮ್ಮನ್ನೇ ನಂಬ್ಕೊಂಡಿರ್ತಾರೆ, ಬಂದರೆ ಪಾಪ ಈ ಆಟೋ ಡ್ರೈವರ್ ಕರೆಕ್ಟಾಗಿ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾನೆ ಅನ್ನೋ ನಂಬಿಕೆ ನಮ್ಮ ಮೇಲೆ. ಅದಕ್ಕೋಸ್ಕರ ನಾನು ಬೆಳಿಗ್ಗೆ 5 ಗಂಟೆ 4 ಗಂಟೆ 3 ಗಂಟೆಗೆಲ್ಲ ಬರೋದು ನಾನು. ಯಾಕಂದರೆ ಅವ್ರ ನಂಬಿಕೆ ಅವ್ರಿಗೆ ನನ್ನ ಮೇಲೆ, ಇವನು ಕರೆದ್ರೆ ಬರ್ತಾನೆ, ಎಷ್ಟೊತ್ತಾದ್ರೂ ವೆಯ್ಟ್ ಮಾಡಿ ಕರ್ಕೊಂಡೋಗಿ ರಿಟರ್ನ್ ಅವ್ರ ಮನೆ ಹತ್ರ ಬಿಡ್ತಾನೆ ಅನ್ನೋ ನಂಬಿಕೆ ಅದು. ಅದಕ್ಕೋಸ್ಕರ ನಾನು ಅದು ಬರೋದು. ಇದು ಯಾವ ಒಂದು ವೆಯ್ಟ್ ಮಾಡ್ತಾ ಇದ್ದೀನಿ ನೋಡಿ. ಮಾರ್ತಳ್ಳಿಯಿಂದ ಬರೋದು ಇದೆಲ್ಲ. ಇದು ಮೇಲೆ ಮೆಟ್ರೋ ಕೆಲಸ ನಡೀತಿದೆ ನೋಡಿ, ಇಲ್ಲಿ ಗಂಟ ಬಂದಿದೆ ಅಷ್ಟೇ. ಇದ್ರದ್ದು ಆ ಕಡೆ ಇನ್ನೂ ಯಾವುದು ಸ್ಟಾರ್ಟ್ ಆಗಿಲ್ಲ. ಇಲ್ಲಿಂದ ಇಲ್ಲಿ ಗಂಟ ಇದೆ, ಅಲ್ಲೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ಒಂದು ನಿಮ್ಗೆ ಹಂಗೆ ತೋರಿಸ್ತೀನಿ, ಮಾದೇಪುರದಿಂದ ಆ ಕಡೆ ಹೋಗೋದು ಹೆಂಗೆ ತೋರಿಸ್ತಾನೆ. ಭಾನುವಾರ ಆದ್ರೂ ರೋಡು ಗಾಡಿಗಳಿಗಂತೂ ಕಮ್ಮಿ ಇಲ್ಲ, ಫುಲ್ ಗಾಡಿಗಳೇ ನೋಡಿ. ನಾಳೆ ಎಲ್ಲರೂ ಬೆಳಗ್ಗೆ ಕೆಲಸ ಇದೆ, ಆದ್ರೂ ಇಷ್ಟು ಗಾಡಿಗಳು ಭಾನುವಾರ ಏನಾದ್ರೂ ಇದೆ. ಒಂದೊಂದು ಭಾನುವಾರ ಗಾಡಿಗಳೇ ಇರಲ್ಲ, 2:30 3 ಗಂಟೆ ಆದರೂ. ಅದೆಲ್ಲ ದೊಡ್ಡ ದೊಡ್ಡ ಆಫೀಸ್ಗಳೇ ನೋಡಿ. ಇದು ಎಲ್ಲಿ ಬರುತ್ತೆ ಅಂದರೆ ಮಾದೇಪುರ. ಅಂದರೆ ಇದು ಯಾವುದಂದ್ರೆ ಮಾರ್ತಳ್ಳಿದು ಮುಂದೆ ಕಾರ್ತಿಕ ನಗರ ಆದಮೇಲೆ ಬರೋದು ಇದು ಮಾದೇಪುರ ಅಂತ. ಇಲ್ಲೆಲ್ಲ ದೊಡ್ಡ ದೊಡ್ಡ ಕಂಪನಿಗಳೇ ಇರೋದು, ಚಿಕ್ಕದು ಯಾವುದೆಲ್ಲ, ಎಲ್ಲ ದೊಡ್ಡ ದೊಡ್ಡದು.
ಫಸ್ಟ್ ಇದ್ದಿದ್ದು ಇದು ಒಂದೇ ಮಾಲ್ ಇತ್ತು, ಅದನ್ನ ಇವಾಗ ಹೊಡೆದಾಕ್ಬಿಟ್ರು. ಏರಿಯಾಗ ಇದು ಒಂದೇ ಇದ್ದಿದ್ದು, ಇವಾಗ ಇದನ್ನ ಹೊಡೆದಾಕ್ಬಿಟ್ರು. ಅದೇ ಬೇಜಾನ್ ಮಾಲ್ಗಳು ಬಂತಲ್ಲ ಅಲ್ಲಿ ಅಲ್ಲಿ ನೋಡಿ. ಇದ್ರೊಳಗಡೆ ಎಷ್ಟು ದೊಡ್ಡ ಕಂಪನಿಗಳಿದೆ ಅಂತ ನೋಡಿ, ದೊಡ್ಡ ದೊಡ್ಡ ಕಂಪನಿಗಳಿದೆ ಇದ್ರೊಳಗಡೆ ನೋಡಿ. ಸೈಡಲ್ಲೆಲ್ಲ ಕಾಣ್ತಾ ಇದೆಯಾ? ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳು ಇದ್ರೊಳಗಡೆ ನೋಡಿ. ಅಲ್ಲಿ ನೋಡಿ ಕಾಣ್ತಾ ಇದೆ ನೋಡಿ. ಅದೇ ಸೋಮವಾರ ನೀವು ನೋಡ್ಬೇಕು ಇಲ್ಲಿ ಏನ್ ಟ್ರಾಫಿಕ್ ಇರ್ತದೆ ಅಂತ ನೋಡಿ. ಇಲ್ಲಿ ಎಲ್ಲ ದೊಡ್ಡ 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 ಕಂಪನಿಗಳು ಇಲ್ಲಿ ಇರೋದು. ಇದು ಯಾವುದೂ ಇಲ್ಲ ಇದ್ರೊಳಗಡೆ, ಎಲ್ಲ ದೊಡ್ಡ ದೊಡ್ಡದ ಬರೋದು ನೋಡಿ. ಇದು ಮಾದೇವಪುರ ಅಂತ ಹೇಳ್ಬಿಟ್ಟು ಇದು ನೋಡಿ ಹೆಂಗಿದೆ ಅಂತ ಕಾಣ್ತಾ ಇದೆಯಾ ನೋಡಿ. ಯಾಕಂದ್ರೆ ಈ ರೋಡಲ್ಲಿ ಬಾಕಿ ದಿನ ನೀವು ಬರ್ಬೇಕು, ಫುಲ್ಲು ಟ್ರಾಫಿಕ್ ಇರುತ್ತೆ, ಟ್ರಾಫಿಕ್ ಇರ್ತದೆ ಈ ರೋಡಲ್ಲಿ. ನೋಡಿ ಬಿಲ್ಡಿಂಗ್ ಹೆಂಗ್ ಕಾಣ್ತಿದೆ ನೋಡಿ. ಒಂದ್ ಸೈಡಲ್ಲಿ ಇದು KR Puram railway station ಅಂದ್ರೆ ಅದು ರೈಲ್ವೆ ಸ್ಟೇಷನ್. ಅವಾಗ ಬ್ರಿಡ್ಜ್ ಕೆಲಸ ನಡೀತಾ ಇತ್ತು. ಆಮೇಲೆ ನೋಡಿ ರೋಡ್ಗಳೆಷ್ಟು ದೊಡ್ಡದಾಯ್ತು ನೋಡಿ. ಮೆಟ್ರೋ ಬಂದ್ಬಿಡ್ತು. ಇಲ್ಲೊಂದು ಸೆಂಟ್ರಲ್ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನ ಬೇರೆ ರೈಟ್ ಒಳಗಡೆ ಹೋಗ್ಬಿಡ್ತು. ಇವಾಗ ಏನೂ ಇಲ್ಲ, ಎಲ್ಲಾನು ಆ ಕಡೆ ತಳ್ಕೊಂಡು ಹೋಗ್ಬಿಡ್ತು. ಇದೆಲ್ಲ ಟಿನ್ ಫ್ಯಾಕ್ಟ್ರಿ ಸೈಡ್.
ನಮಗೆ ಖುಷಿ ಆಯ್ತದ, ಟಿನ್ ಫ್ಯಾಕ್ಟ್ರಿಗಳು ಇಷ್ಟೊಂದು ಇಂಪ್ರೂವ್ ಆಗಿದೆಯಲ್ಲ ಬ್ಯಾಂಗ್ಳೂರ್ ಅಂತ ನಮಗೆ ನೋಡಿದ್ರೆ ನಮಗೆ ಆಶ್ಚರ್ಯ ಆಯ್ತದೆ. ಇಷ್ಟು ವರ್ಷದಲ್ಲಿ ಇಷ್ಟು ಫಾಸ್ಟಾಗಿ ಆಗಿದೆ ಅಲ್ವಾ? ಅದು ನಾವು ನಂಬೋದ ಹೆಂಗೆ ನಾವು ಹೇಳೋಕ್ಕಾಗಲ್ಲ. ಎಷ್ಟು ಬೇಗ ಬಂದ್ಬಿಡ್ತಂದ್ರೆ ಅಷ್ಟು ಬೇಗ ಇಂಪ್ರೂವ್ ಆಗ್ಬಿಡುತ್ತೆ. ಇದು ಟಿನ್ ಫ್ಯಾಕ್ಟ್ರಿ ಬಸ್ ಸ್ಟಾಪ್, ಅದರಿಂದ ಇಷ್ಟು ಗಾಡಿಗಳು ಇಲ್ಲಿ ಇದಾಗೋದು.